ಸಣಮಯ್ಯ, ಸಣಮಯ್ಯೋ, ಸಣಮಯ್ಯೋ. ಏನೇ ಪ್ರಮು, ಈ ಥರ ಕೂಗುತ್ತಿದೆಯಲ್ಲ, ಯಾಕೆ, ಏನಾಯಿತು ಪ್ರಮು? ಯಾ ಏನು ಇಲ್ಲ, ಆ, ಊರಕ್ಕೆ ಬಳೆ ಮಾರಾರು ಬಂದಿದ್ರು. ಹ್ಞೂ, ಪುಟ್ರಂಗಜ್ಜಿರ್ಮಂತ ಇದ್ರು. ಅದಕ್ಕೆ ನಾನು, ಆ, ಸುಶೀಲಮ್ಮ, ಆ, ಸವಿತಮ್ಮ, ಪುಟ್ರಂಗಜ್ಜಿ ಎಲ್ಲರೂ ಬಳೆ ತಟ್ಕೊಂತಿದ್ವಿ. ಅವಾಗ ಪುಟ್ರಂಗಜ್ಜಿ ಹಂಗಂತು, ಉಡುಗೆ ಅಮ್ಮಯ್ಯ ನಿಮ್ಮ ಆ, ಸಣಮ್ಮಯ್ಯನು ಕರ್ಕಂಬ, ಆಯಮ್ಮಣ್ಣಿನ ಒಂದೆರಡು ತೊಟ್ಕೊಂಬ್ಲಿ ಬಳೆನ ಅಂತ ಅಂತು. ಅದಕ್ಕೆ ಬಂದೆ. ಬಾರ್ ಸಣಮ್ಮಯ್ಯ, ನೀನೊಂದು ಎರಡು ಜೊತೆ ಬಳೆ ತೊಟ್ಕೊಂಬರೀವಿಂತೆ. ಏ ಬೇಡ ಕಣೆ ಪ್ರಮು, ನನಗೆ ಬಳೆಯೆಲ್ಲ ಹಾಕ್ಕೊಂಡು ಅಭ್ಯಾಸ ಇಲ್ಲ. ನೀನೇನ ಹಾಕಿಸ್ಕೊಂಡು ಬಾ ಹೋಗು ಬಳೆನ, ನನಗೆ ಬೇಡ ಪ್ರಮು. ಯಾ ಇದೇನು ಸಣಮ್ಮಯ್ಯ ಹಿಂಗಂಚ ನೀನು? ಹಾಂ, ಬೆಂಗಳೂರಾಗಿದ್ದಾಗ ತೊಟ್ಕೊಂಡು ಹೋಗೈತಿ ಹಂಗಾನ. ಬಳೆ ಹಾಕ್ಯಂಬ್ಲಿಲ್ಲ ಅಂದ್ರೂ ಯಾರು ಕೇಳಲ್ಲ. ಇಲ್ಲಿ ಊರಾಗೂ ನೀನು ಬಳೆ ಹಾಕ್ಯಂಬ್ದಂಗೆ ಬೊರೆ ಕೈಯಾಗ ಓಡಾಡಿರೆ ಜನ ಏನು ತಿಳ್ಕೊಂಬನ, ಇದ್ಯಾಕೆ ಈ ಅಮ್ಮ ಆ, ಬಳೆ ಪಳೆ ಹಾಕ್ಯಂಬ್ದಂಗೆ ಬೊರೆ ಕೈಯಾಗ ಓಡಾಡ್ತಾ ಇದ್ದಾಳಲ್ಲ ಅಂತ ಒಂಥರ ತಿಳ್ಕೊಂಬಲ್ವಿ. ಬಾ, ಒಂದು ಡಜನ್ ಹಾಕ್ಯಂಬರಿ ಬಾ, ಇದ್ದೋಸ್ತಿರ್ತಾವ ಕೈಯಾಗಿ ಏನು. ಅಯ್ಯೋ, ನೀನು ಎಷ್ಟು ಹೇಳಿದ್ರು ಕೇಳ್ತಿಲ್ವಲ್ಲ ಪ್ರಮು. ಸರಿ ಆಯಿತು ನಡಿ, ನಾನು ಬರ್ತೀನಿ. ಹ್ಮ್, ಬಳೆ ಹಾಕಿಸ್ಕೊಂಡೇ ಬರ್ತೀನಿ ನಡಿ. ನೀನು ಹಿಂಗೆ ಬತ್ತೀಯ ಇದೇ ಅವತಾರದಾಗೆ? ಯಪ್ಪ ದೇವ್ರೆ, ಸಣಮಯ್ಯೋ ಬ್ಯಾಡ ಹೋಗು, ಬ್ಯಾರೆ ವಿಕ್ಕೆಂಬ ಹೋಗಿ ಬಟ್ಟೆನ. ಯಾಕೆ ಪ್ರಮು, ಏನಾಗಿದೆ? ಅಯ್ಯೋ, ನನ್ನ ಡ್ರೆಸ್ಗೆ ಏನಾಗಿದೆ ಪ್ರಮು? ತುಂಬ ಚೆನ್ನಾಗಿದೆ, ಟ್ರೆಂಡಿ ಟ್ರೆಂಡಿ ಆಗಿದೆ. ಏನು ಗೊತ್ತಾ, ಹ್ಮ್, ಈಗ ಸಮ್ಮರ್ ಅಲ್ವಾ, ಸೆಕೆ ಸೆಕೆ ಜಾಸ್ತಿ ಆಗ್ತಿದೆ. ಅದಕ್ಕೆ ವೈಟ್ ಕ್ಲಾತೇ ಹಾಕಬೇಕು. ಹಾಂ, ಬ್ಲಾಕು ಮತ್ತು ಡಾರ್ಕ್ ಇರೋದು ಹಾಕಿದ್ರೆ ತುಂಬ ಸೆಕೆ ಆಗುತ್ತೆ ಪ್ರಮು. ಅದಕ್ಕೆ ನಾನು ವೈಟ್ ಮತ್ತು ವೆಸ್ಟರ್ನ್ ಕಲ್ಚರ್ ಡ್ರೆಸ್ಸಸ್ಸೇ ಹಾಕ್ತೀನಿ ಸಮ್ಮರ್ ಟೈಮಲ್ಲಿ. ಹ್ಞೂ, ಏನು ಆಗಲ್ಲ ನಡಿ ಪ್ರಮು. ಯಾ ಸಣಮಯ್ಯೋ, ನಿಂಗೆ ಗೊತ್ತಾಗಲ್ಲ, ಹಳ್ಳಿಗೆ ಜನ ನಾಲ್ಕು ಜನ ನಾಲ್ಕು ಮಾತಾಡ್ಕೊಂತಾರೆ. ಹ್ಞೂ ನೋಡ, ಅಮ್ಮ ಗುಡುಗೂರಂಗೆ ಆಗ್ಯಾವಳೆ, ಆಲೆನ ಗುಂಡೆಕ್ ಹೋಗಂಗೆ ಆಗ್ಯಾವಳೆ, ವಯಸ್ಸಾಗೈತೆ, ಆದ್ರೂ ಹುಡುಗರು ಇಕ್ಕೊಂಡಂಗೆ ಎಂಥವಮ್ಮ ಇವು ಡ್ರೆಸ್ಗಳ್ನ ಇಕ್ಕೊಂಬ್ತಾಳೆ, ಮಿಡಿ ಇಕ್ಕೊಂಬ್ತಾಳೆ ಅಂತ ಬೈಕಂಬ್ತಾರೆ. ನಿನ್ನ ಎದುರಿಗೆ ಬೈಕಮಲ್ಲ ಜನ, ಹಳ್ಳಿ ಜನ. ಹ್ಞೂ, ನೀನು ಹತ್ತು ಇತ್ತು ಹೋದ್ಮೇಲೆ ಬೈಕಂಬ್ತಾರೆ. ಅದಕ್ಕೆ ಹೇಳಿದ್ದು, ಆ, ಬೇಡ ಇವು ನಿಕ್ಕೆಂಬರ್ ಬೇಡ, ಬ್ಯಾರೆ ಇಕ್ಕೆಂಬ ಹೋಗೋಗಿ. ಏ ಹೋಗಿ ಪ್ರಮು, ಯಾರೇನು ಅನ್ಕೊಂಡ್ರು ನನಗೇನಲ್ವಾ, ನಮ್ಮ ಕಂಫರ್ಟಬಲ್ನೆಸ್ ನಮಗೆ ಬೇಕಾಗುತ್ತೆ. ಅದು ಬಿಟ್ಟು ಅವ್ರು ಹಾಗೆ ಮಾತಾಡ್ಕೋತಾರೆ, ಇವ್ರು ಹೀಗೆ ಮಾತಾಡ್ಕೋತಾರೆ ಅಂತ ಅಂದರೆ ನಮ್ಮ ಜೀವನದ ಪ್ರಕಾರ ನಾವು ನಡ್ಕೊಳ್ಳೋದೆಂದೇ, ನಮ್ಗೆ ಇಷ್ಟ ಆಗಿದ್ದು ನಾವು ಹಾಕ್ಕೊಳ್ಳೋದೆಂದೇ ಅಲ್ವಾ? ಅದರಿಂದಾಗಿ ನಾನು ಇದೇ ಡ್ರೆಸ್ಸಲ್ಲಿ ಬರ್ತೀನಿ ನಡಿ ಪ್ರಮು, ಪ್ಲೀಸ್ ಬೇಡ ಅನ್ಬೇಡ ಕಣೆ.
ಎಲ್ಲೇ ಅಮ್ಮಣ್ಣಿ, ಈ ಪ್ರಮೀಳಮ್ಮ ಅವ್ರ ಸಣಮೈ ಕರ್ಕೊಂಬತ್ತೀನಿ ಅಂತ ಹೋದಳು, ಅತ್ಲೇ ಹೋದ್ಲು, ಯಾಕೆ ಬರಲ್ವಂತೆ ಅವಳು?
ಏ ಪುಟ್ರಂಗಜ್ಜಿ ಬರ್ತಾ ಇದಾರೆ ನೋಡು, ಮಗಳನ್ನು ಸಿಗಮ್ಮನು ಇಬ್ರು ಬರ್ತಾ ಇದಾರೆ ನೋಡು. ಅಬ್ಬಬ್ಬಬ್ಬಬ್ಬ, ಅವ್ರ ಸಣ್ಣ ಮೈ ಇಕ್ಕೊಂಡ್ರೆ ಬಟ್ಟೆ ನೋಡಜ್ಜಿ ಹೆಂಗೆ, ಹಾ ಕೈ ಮೈ ಎಲ್ಲ ಕಾಣಂತವ್ ಇಕ್ಕೊಂಡ್ರೆ ಅವಳೆ ಅಂದ್ರ ಅನ್ನೋಡಲ್ಲಿ.
ಓ, ಆಗ್ಲೇ ನೀವೆಲ್ಲ ಬಳೆ ತಕೊಂಡ್ರಾ? ಪ್ರಮು ಬಂದು ಹೇಳಿದ್ಲು, ಆ, ಚಿಕ್ಕಮ್ಮ ಚಿಕ್ಕಮ್ಮ, ಆ, ಪುಟ್ರಂಗಜ್ಜಿ ಮನೆ ಹತ್ರ ಬಳೆ ಮಾರೋರು ಬಂದಿದ್ದಾರೆ, ಆ, ನೀವು ಬಂದು ಬಳೆ ಹಾಕು ಬನ್ನಿ ಅಂತ ಕರೆದ್ಲು ನಮ್ಮ ಪ್ರಮು. ಅದಕ್ಕೆ ನಾನು ಬಂದೆ. ನೀವೆಲ್ಲ ತಕೊಂಡ್ರ ಆಲ್ರೆಡಿ ಬಳೆನಾ?
ಇದೇನ್ ಪುಟ್ರಂಗಜ್ಜಿ ಅಮ್ಮ ಹಿಂಗ್ ಮಾತಾಡ್ತೈತಿ? ಹಾ, ಆ ಅಮ್ಮ ಇಕ್ಕೊಂಡ್ರೆ ಬಟ್ಟೆ ನೋಡು, ಆ ಅಮ್ಮನ ಅವತಾರ ನೋಡು, ರಾಮ ರಾಮ ರಾಮ, ಬೆಂಗಳೂರು ಅಂದ್ಕೊಂಬಿಟ್ಟೈತೆಲ್ಲನ ಆ ಅಮ್ಮ ನಮ್ಮೂರ್ನ. ಹಾ, ಗಂಡು ಸಿರತಕ್ಕೆ ಇಂಥ ಬಟ್ಟೆ ಇಕ್ಕೊಂಡು ಕೈ ಮೈ ಕಾಣಂತ ಬಟ್ಟೆ ಇಕ್ಕೊಂಡು ಯಾರನ್ನ ಬತ್ತಾರೆ ಹೆಂಗಸರು? ಆ ಅಮ್ಮಗ ಅಷ್ಟನ ಬುದ್ಧಿ ಬೇಡವೆ? ಹೇ ಪುಟ್ರಂಗಜ್ಜಿ, ಏನೇ ಆಗ್ಲಿ ನನ್ಗೆ ಯಾಕೆ ಸೇರ್ಲಿಲ್ಲಮ್ಮ ಇದು.
ಎಲ್ಲಿ ಸುಮ್ಮನೆ ನಿಂತ್ಕಳೆ ಒಂದು ಕ್ಷಣನ. ಏ, ಆ ಎಮ್ ಕೇಳಿಸ್ಕೊಂಡ್ರೆ ಅಷ್ಟೇ ತಿರ್ಗ, ಹಾಂ ಬೇಜಾರಾಕ್ಕಳೆ ಸುಮ್ಕಿರು. ಆ ಯಮ್ಮ ಪ್ಯಾಸನ್ನಾಳಂದ್ರ ಒಟ್ಟು. ಓ, ನಾನು ಅವತ್ತೇ ಹೇಳ್ದೆ, ಬೇಡ ಕಣಮ್ಮ ಇಂಥ ಬಟ್ಟೆ ಇಕ್ಕೆ ಬೇಡ, ಇದು ನಮ್ಮ ಹಳ್ಳಿಗೆ ಸರಿಯಾಗಲ್ಲ, ನೀನು ಬೆಂಗ್ಳೂರಿಗೆ ಹೋದಾಗ ಬೇಕಾರೆ ಅಂಥವನ್ನ ಇಕ್ಕ್ಯ, ಇಲ್ಲಿ ನೇರವಾಗಿ ಒಂದು ಸೀರೆ ಉಟ್ಕ ಅಂತ ಹೇಳ್ದೆ. ಆ, ಇಲ್ಲ ಅಂದರೆ ಪ್ರಮೀಳೆ ಮಿಕ್ಕಿ ಅಂತಲ್ಲ ಡ್ರೆಸ್ಸು ಅಂಥವು ಇಕ್ಕೆ ಅಂತ ಹೇಳ್ದೆ. ಆ, ಇಲ್ಲ ಕಣ ಅಜ್ಜಿ ಅಂತ ಸ್ಟೈಲಾಗಿ ಹೇಳ್ಬಿಟ್ಲ ಅವತ್ತು ನನಗೆ. ಹ್ಞೂ, ನಾನು ಅವತ್ತಿಗೆ ಕೈ ಬಿಟ್ಬಿಟ್ಟೆ ಸುಮ್ಮನಂತ, ಎಂಥವನ ಇಕ್ಕೆಂಬ್ಲಿ ಅಂತ. ನೋಡಮ್ಮ ಎಂಥವು ಇಕ್ಕೆಂಬಂದೈತಿ ಇವತ್ತು. ಹಾಂ, ಕೈ ಮೈ ಕಾಣ ಅಂತವ ಗಂಡಸರು ನೋಡಿರೆ ಏನು ಅನ್ಕೊಂತಾರೆ. ಏನು ಪುಟ್ರಂಗಜ್ಜಿ, ನೀವು ಒಬ್ಬರೇ ಮಾತಾಡ್ತಾ ಇದ್ದೀರಾ, ನನ್ನೇನು ಮಾತಾಡ್ಸಲ್ವಾ? ಆಲ್ರೆಡಿ ಬಳೆ ತಕೊಂಡ್ರ ನೀವೆಲ್ಲನಾ?
ಬಾರಕ ಮುಂದಕ್ಕೆ, ಮುಂದಕ್ಕೆ ಬಂದು ಬಳೆ ತಕ ಬಾ, ನೋಡ್ ಬಾ ಯಾವ ಸೆನಕ ಇದಾವೆ, ನಿನ್ಗೆ ಯಾವ ಇಷ್ಟ ಹಾಕೋ ಅವನ್ನೇ ತಾಮಿಂತಿ ಬಾ. ಏ ಪ್ರಮೀಳಮ್ಮ ಬಾ ಮುಂದಕ್ಕೆ ಬಾ, ಯಾಕೆ ಒಬ್ಳೆ ನಿಂತ್ಕೊಂಡಿದ್ ಹಿಂದೆ, ಬಾ ಮುಂದಕ್ಕೆ ಬಾ.
ಪ್ರಮು, ನನಗೆ ಜ್ಯುವೆಲರ್ಸ್ ಬಗ್ಗೆ ಅಷ್ಟಾಗಿ ಬ್ಯಾಂಗಲ್ಸ್ ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ ಕಣೆ ಪ್ರಮು. ಸೊ ಅದಕ್ಕೆ ನೀನೇ ನೋಡಿ ಯಾವ ಚೆನ್ನಾಗಿದ್ದಾವೆ ಅಂತ ಸಜೆಸ್ಟ್ ಮಾಡ್ತೀಯ ನನಗೆ, ಪ್ಲೀಸ್ ಪ್ರಮು. ಅದಕ್ಕೆ ಪ್ಲೀಸು ಗೀಜು ಅಂತ ಏನು ಅನ್ಬಾರ್ದು, ಸುಮ್ಕಿರು. ಹ್ಞೂ, ಬಳೆ ತಮಕ್ಕೆಲ್ಲನ ಹಂಗೆ ಕರೀತಾರೆ. ಆ, ತೆಗಿತ್ ಬಾ, ನಾನು ನೋಡ್ತೀನಿ ಯಾವ ಚೆನ್ನಾಗಿದಾವ ಅವ್ನು ಹೇಳ್ತೀನಿ, ತಾಮಿಂತಿ. ಇಲ್ಲ ಇದ್ಯಾಕಣ ಎಲ್ಲ ಹಳೆ ಡಿಸೈನ್ ತಂದಿದ್ಯಾ? ಹೋದ್ ಸಲಿ ತಂದವನೇನಾ ಈ ಸಲಿನೂ ತಂದಿದ್ಯಾಪ್ಪ? ಒಂದಿಷ್ಟು ಚೆನ್ನಾಗಿರೋ ತರಕ್ಕಾಗಲ್ವೇ? ಆ, ಬರೇ ಪ್ಲೈನ್ ಬಳೆ ಒತ್ಕೊಂಬಂದಿದ್ಯಾ, ಅವ್ನು ಯಾರು ಹಾಕ್ಯಂತಾರೆ ಈ ಕಾಲ್ದಾಗಿ?
ಓಹೋ, ಇದೇನಮ್ಮ ಹಿಂಗಂದ್ಬಿಟ್ಟೆ? ಚೆನ್ನಾಗೈದಾವ್ ನೋಡಮ್ಮ ಬಳೆ. ಓ, ಎಲ್ಲ ಏನು ಹೊಸ ಡಿಸೈನ್ ತಂದಿದ್ದೀನಿ, ಯಾವ ಹಳೆ ಡಿಸೈನ್ ತಂದಿಲ್ಲ ನೋಡಿ, ಚೆನ್ನಾಗೈದಾವೆ.
ಪ್ರಮು, ನನಗೆ ಜಾಸ್ತಿ ಜಾತ್ರೆ ಜಾತ್ರೆ ಇರೋ ಥರ ತಗೋಬೇಡ ಕಣೆ. ಸಿಂಪಲ್ಲಾಗೆ ಪ್ಲೈನಾಗೇ ಇರಲಿ, ಪರವಾಗಿಲ್ಲ. ಆ ಥರದ್ದು ಬ್ಯಾಂಗಲ್ಸ್ ಇಷ್ಟ ಆಗುತ್ತೆ ನನಗೆ. ನಾನೇನು ಡ್ರೆಸ್ ಇಕ್ಕೊಂಡಾಗೆಲ್ಲನ ಡ್ರೆಸ್ ವಿಯರ್ ಮಾಡ್ತೀನಲ್ಲ, ಅವಾಗೇನು ಬ್ಯಾಂಗಲ್ಸ್ ಹಾಕ್ಕೊಳ್ಳಲ್ಲ. ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಸ್ಯಾರಿ ಹಾಕೋತೀನಲ್ಲ, ಅವಾಗ ಮಾತ್ರ ಬ್ಯಾಂಗಲ್ಸ್ ಹಾಕೋತೀನಿ. ಸೊ ನೋಡಿ, ಆ, ಸ್ವಲ್ಪ ಆ, ಚೆನ್ನಾಗಿರೋದೆ ತಗೋ ಪ್ರಮು. ಸಣಮಯ್ಯ, ನೀನು ಹೇಳ್ತಿರೋದು ಫ್ಯಾನ್ಸಿ ಸ್ಟೋರಾಗ ಸಿಗ್ತವೆ, ಇಲ್ಲಿ ಸಿಗಲ್ ಕಣ್ ಸಣಮಯ್ಯ. ಹ್ಞೂ, ಸಿರಾಕ್ ಹೋದಾಗ ಯಾವಾಗನ ಫ್ಯಾನ್ಸಿ ಸ್ಟೋರಾಗ ತಂದ್ಕೊಂಡ್ ಕೊಡ್ತೀನಿ, ಸುಮ್ಕಿರು. ಇಲ್ಲಿ ಊರಾಗ ದಿನ ಹಾಕ್ಯಂತೀವಲ್ಲ ಬಳೆ ಅಂಥವಿರೋದು. ಓ, ಬದುಕು ಬಾಳು ಮಾಡೋ ಮಾಡುವಾಗ ನೀನು ಹಾಕ್ಯಣ ಅಂತ ತಡೆಯಲ್ಲ. ಅದಕ್ಕೆ ನಾನು ಯಾವಾಗನ ಸಿರಾಕ್ ಹೋಗ್ತೀನಲ್ಲ, ಅವಾಗ ತಂದ್ಕೊಂಡ್ ಕೊಡ್ತೀನಿ, ಸುಮ್ಕಿರು. ಹಾಗೆ ಆಗಲಿ ಪ್ರ ಪ್ರಮು, ಪರವಾಗಿಲ್ಲ. ನಾನೇನು ಜಾಸ್ತಿ ಬ್ಯಾಂಗಲ್ಸ್ ಇಷ್ಟಪಡಲ್ಲ. ನೀನೇ ತಗೊಂಬಿಡು, ನಿನಗೆ ಯಾವ ಇಷ್ಟ ಆಗುತ್ತೋ ಆ ಥರ ಬಳೆ ತಗೋ. ಆ, ಬೇಕಿದ್ರೆ ನಾನು ಯಾವತ್ತಾದರೂ ಟೌನ್ ಕಡೆ ಹೋಗ್ತೀನಲ್ವಾ, ಅವತ್ತು ಬೇಕಾದ್ರೆ ಪರ್ಚೇಸ್ ಮಾಡೋಣ. ಅಲ್ಲ ಕಣಸಣಮಯ್ಯ, ಬೋರೆ ಕೈಯಾಗ ಹೆಂಗಿರ್ತ ಒಂದು ಜೊತೆ ತಗ ಅಂತ ನಾನು ಹೇಳ್ತಿರೋದು ಅಷ್ಟೇನ. ಹ್ಞೂ, ಏ ಗಿರ್ಜಮ್ಮ, ಒಂದು ಜೊತೆ ತಗ, ಬಳೆ ತಗ. ಬೊರೆ ಕೈಯಾಗ ಯಾಕಿರ್ಚ, ಒಂದು ಜೊತೆ ತಕೊಂಡು ಹಾಕ್ಯ.
ಹ್ಞೂ ಕಣಕ್ಕ, ಹಳ್ಳಿಗೆ ಬರೇ ಕೈಯಾಗ ಓಡಾಡಬಾರ್ದು, ಜನ ತಪ್ಪು ತಿಳ್ಕೊಂತಾರೆ. ಅದಕ್ಕೇನಾ ಒಂದ್ ಜೊತೆ ಆಯ್ಕೆ.
ಸರಿ ಪ್ರಮು, ಆಯಿತು. ಅವ್ರು ಅಷ್ಟೆಲ್ಲ ಹೇಳ್ತಿದಾರಲ್ವಾ, ಅವ್ರ ಮಾತಿಗೆ ಯಾಕೆ ಬೇಜಾರು ಮಾಡಬೇಕು? ಮತ್ತು ದೊಡ್ಡೋರಲ್ವಾ ಅವರೆಲ್ಲನ, ಅನುಭವ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅವ್ರು ಹೇಳ್ದಂಗೆ ಒಂದು ಒಂದು ಡಜನ್ ತಗೊಂಬ ಸಾಕು. ನಾನು ಈಗ ಹಾಕ್ಕೊಳ್ಳಲ್ಲ ಪ್ರಮು, ಎಲ್ಲಾದರೂ ಹೋಗ್ತೀನಲ್ವಾ. ಇಲ್ಲಾಂದರೆ ನಾವು ಮಾರ್ನಿಂಗ್ ಸ್ನಾನ ಮಾಡ್ತೀನಲ್ಲ, ಅವಾಗ ಸ್ಯಾರಿ ವಿಯರ್ ಮಾಡ್ತೀನಿ, ಆವಾಗಲೇ ಹಾಕೋತೀನಿ. ಈ ಡ್ರೆಸ್ಸಸ್ಗೆಲ್ಲ ನಾನು ಹಾಕಿದ್ದೀನಲ್ವ ಈಗ ಡ್ರೆಸ್ಸು, ಆ ಡ್ರೆಸ್ಸಸ್ಗೆಲ್ಲನ ಬ್ಯಾಂಗಲ್ಸ್ ಎಲ್ಲ ಸೆಟ್ ಆಗಲ್ಲ ಪ್ರಮು. ಸೊ ನಿನ್ನ ಮನೆ ಹತ್ರ ತಗೊಂಡು ಬಾ, ನಾನು ಅಲ್ಲೇ ವಿಯರ್ ಮಾಡ್ತೀನಿ ನಾಳೆ. ಹ್ಞೂ, ಸರಿ ಕಣಣ್ಣ, ಆತು. ಈ ಕೆಳಗ ಇದಾವಲ್ಲ ಎಳ್ಳೆ ಸ್ಟೆಪ್ನಾಗೆ, ಅವನ್ನೇ ಒಂದು ಡಜನ್ ಕೊಡು ಸಾಕು.